ದರ್ಗಾದ ವಿಶೇಷತೆ ಏನಪ್ಪಾ ಅಂದ್ರ ಇಲ್ಲಿ ಒಳಗಡೆ ದೂದ್ ನಾನಾ ಅವರ ಸಮಾಧಿ ಐತಿ. ದೇವಾಲಯಗಳು ಸಿಗ್ತಾವ, ಅದ್ರ ಜೊತೆ ಮಸೀದಿಗಳು ಸಿಗ್ತಾವ.
ಹೂವಿಂದ ಮಾಡಿಸ್ಕೊಂಡೇವಿ ದೇವ್ರ ಮ್ಯಾಗ ಹೊತ್ಸಾಕಂತ.
ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತೆಲ್ಲಿ ಬಂದೇವಪ್ಪ ಅಂದ್ರೆ ಲಕ್ಷ್ಮೇಶ್ವರ ಬಂದಿವಿ. ಸೂಫಿ ಸಂತರು ಇರುವಂಥ ಜಾಗ ಇದೆ. ಗಾಳಿ ಶಕಾದು ಆದವ್ರು ಇಲ್ಲಿ ಬರ್ತಿರ್ತಾರೆ. ಇಲ್ಲಿ ಹುಣ್ಣಿಮೆ ಅಮಾಸಿಗಂಕರು ಫುಲ್ ರಶ್ ಇರ್ತೈತಿ. ಈಗ ನಾವು ಜಸ್ಟ್ ಇಲ್ಲಿ ಬಂದೇವಿ. ಬಟ್ ಈಗ ನಾನು, ನಮ್ಮ ಮಿಸ್ಸಸ್, ನಮ್ಮ ಮಗಳ ಬೈಕ್ ತೊಗೊಂಡ್ ಬಂದೇವು ನಾವು ಈಗ ಇಲ್ಲಿ. ಈಗ ನಮಗೆ ಎಕ್ಸಾಕ್ಟ್ 12:20 ಆಗೈತಿ. ಸ್ವಲ್ಪ ಇಲ್ಲಿ ನಾಷ್ಟಾ ಮಾಡ್ಕೊಂಡು ಇಲ್ಲಿ ದರ್ಗಾ ಕಡೆ ಹೋಗ್ತೀವಿ. ಮತ್ತು ಅಲ್ಲಿ ದರ್ಗಾ ಒಳಗೆ ಏನೇನೈತೆ ಅಂತ ತೋರ್ಸಕ್ಕೆ ಟ್ರೈ ಮಾಡ್ತೀವಿ. ಬರ್ರಿ, ಈಗ ಅಲ್ಲಿ ಹೋಗೋಣ. ಈಗ ನಾನು, ನನ್ನ ಮಗಳ, ನಮ್ಮ ಮಿಸ್ಸಸ್ ಈ ಮೂರು ಬಂದಿವಿ. ಈಗ ಸ್ವಲ್ಪ ಕರ್ನಾಟಕ ಭವನ್ ಅಂತ ಒಂದು ಹೋಟೆಲ್ ಐತಿ. ಇಲ್ಲಿ ನಾಷ್ಟಾ ಮಾಡ್ಕೊಂಡು ಈಗ ದರ್ಗಾ ಕಡೆ ಹೋಗ್ತೀವಿ. ಅದಕ್ಕಿಂತ ಮೊದಲು ನೋಡ್ರಿ, ಇಲ್ಲೇ ಬೈಕ್ ಪಾರ್ಕಿಂಗ್ ಮಾಡೇವ್ ನಾವು. ಸೊ ಈಗ ಇದ ನೋಡ್ರಿ ಕರ್ನಾಟಕ ಭವನ. ಈಗ ಇಲ್ಲೇ ನಾಷ್ಟಾ ಮಾಡಿ ಈಗ ದರ್ಗಾ ಕಡೆ ಹೋಗ್ತೀವಿ. ಬರ್ರಿ, ಈಗ ನಾಷ್ಟಾ ಮಾಡಕ್ ಹೋಗೋಣ. ಆಗಲೇ ಹೇಳ್ದಂಗೆ ಈ ಹೋಟೆಲ್ ಒಳಗೆ ಬಂದಿವಿ. ಈಗ ಆಕಿ ಸಿಂಗಲ್ ಇಡ್ಲಿ ಆರ್ಡರ್ ಮಾಡಿದ್ವಿ, ನಾವೀಗ ಮಸಾಲೆ ದೋಸೆ ಆರ್ಡರ್ ಮಾಡೀವಿ. ಸೊ ಈಗ ಇಬ್ಬರು ತಿಂದ ದರ್ಗಾ ಕಡೆ ಹೋಗ್ತೀವಿ. ಸೊ ಈಗ ನಾವು ಹೋಗ್ತಾ ಇರುವಂಥ ದರ್ಗಾ ಒಳಗೆ ಅವ್ರ ಸಮಾಧಿ ಇರುವಂತಹ ದರ್ಗಾ ಅದ. ಸಮಾಧಿ ಅಂತ ನಾವ್ ಹೇಳತ್ತೀವಿ, ಕೆಲವೊಬ್ರು ಅದಕ್ಕೆ ಏನೇನೋ ಬೇರೆ ಬೇರೆ ಅಂತಾರ, ನಮಗೆ ಗೊತ್ತಿಲ್ಲ. ಏನಾದ್ರು ತಪ್ಪಾದ್ರೆ ಕ್ಷಮಿಸ್ರಿ. ಅವ್ರು ತಪಸ್ಸೆ ಮಾಡಿದ ಜಾಗ ಬೇರೆ ಕಡೆ ಐತಿ, ಅದಕ್ಕೆ ಗವಿ ಅಂತಾರ. ಟೈಮ್ ಸಿಕ್ಕರೆ ಅಲ್ಲೂ ಹೋಗ್ತೀವಿ, ಅಲ್ಲಿ ಹೋಗಿ ನಿಮ್ಗೆ ತೋರ್ಸಕ್ ಟ್ರೈ ಮಾಡ್ತೀವಿ. ಸೊ ಈಗ ಮಸಾಲೆ ದೋಸೆ ತಿಂದ ಇಲ್ಲಿಂದ ನಾವು ದರ್ಗಾ ಕಡೆ ಹೋಗ್ತೀವಿ. ದರ್ಗಾ ಕಡೆ ಹೋಗುವಾಗ ಕೆಲವೊಂದು ಗುಡಿಗಳು, ಕೆಲವೊಂದು ಮಸೀದಿಗಳನ್ನೂ ಇದಾವೆ. ಆದಷ್ಟು ಅದ್ರಾಗ ತೋರ್ಸಕ್ ಟ್ರೈ ಮಾಡ್ತೀನಿ.
ನೋಡ್ರಿ, ನಂದು ಇಡ್ಲಿ ಬಂದೈತೆ, ಅವ್ರದ್ದು ಇನ್ನೂ ಬಂದಿಲ್ಲ, ನಾ ತಿಂತೇನೆ.
ಸೊ ಈಗ ನಾಷ್ಟಾ ಅದು ಆಯ್ತಾ, ಈಗ ದರ್ಗಾ ಕಡೆ ಹೊಂಟಿವಿ. ಸೊ ಇದೇ ರೂಟ್ ನೋಡ್ರಿ, ಇಲ್ಲಿಂದ ರೈಟ್ ಹೋದಿವಿ ಅಂದ್ರೆ ಡೈರೆಕ್ಟ್ ದರ್ಗಾ ಹೋಗೋ ರೋಡ ಸಿಗ್ತೈತಿ ನಮಗ. ಈಗ ನಾವು ಸೂಫಿ ಸಂತರಿದ್ದಂಥ ಪವಿತ್ರ ಸ್ಥಳದೊಳಗದೇವಿ. ನಾವು ಇಲ್ಲಿಂದ ದೂದ ನಾನಾ ದರ್ಗಾ ಹೊಂಟಿವಿ. ಈಗ ಈ ದರ್ಗಾ ಹೋಗೋ ರೋಡ್ ಒಳಗೆ ನಿಮ್ಗೆ ಹಿಂದೂ ದೇವಾಲಯಗಳು ಸಿಗ್ತಾವ, ಅದ್ರ ಜೊತೆ ಮಸೀದಿಗಳು ಸಿಗ್ತಾವ. ಮತ್ತು 150 ವರ್ಷಗಳ ಹಿಂದೆ ಸೂಫಿ ಸಂತರು ಮಾಡಿದಂತಹ ಪವಾಡಗಳು, ಅಂದರೆ ದೂದ ನಾನಾ ಅವರು ಮಾಡಿದಂತಹ ಪವಾಡಗಳು ಮತ್ತು ಅವ್ರು ಹೇಳಿದಂಥ ಕೆಲವೊಂದು ಮಾತುಗಳನ್ನ ಈ ವಿಡಿಯೋ ಒಳಗೆ ನಾವು ತಿಳ್ಕೊಳ್ಳೋಣ ಬರ್ರಿ. ಒಂದೇ ತಂದೆ ತಾಯಿಯ ಮಕ್ಕಳಲ್ಲವೇ ನಾವು, ನಮ್ಮಲ್ಲೇಕಿರಬೇಕು ಒಡಕು, ಹಿಂದೂ ಮುಸಲ್ಮಾನರು ಒಟ್ಟಿಗೆ ಪೂಜಿಸಲಿ ಇರುವ ಒಬ್ಬನೇ ದೇವನನ್ನು, ಜೊತೆಯಲ್ಲಿಯೇ ಭೂಮಿಗೆ ಬಂದವರು ನಾವು, ನಾವಲ್ಲದೆ ಮತ್ತಾರು ಹಂಚಿಕೊಳ್ಳಬೇಕು ನಮ್ಮ ಸುಖ ದುಃಖಗಳನ್ನು ಅಂತೇಳಿ ಸೂಫಿ ಶೇಖ್ ನೂರುದ್ದೀನ್ ಅವ್ರು ಹೇಳಿದ್ರ. ಅದೇ ರೀತಿ ಈಗೂ ದೂದ್ ನಾನಾ ದರ್ಗಾಗ ಎಲ್ಲಾ ಧರ್ಮದವರು ಬಂದು ಪೂಜೆ ಮಾಡ್ತಾರ. ಇಲ್ಲಿ ಗಾಳಿ ಶಕ ಇರ್ಬೋದು ಅಥವಾ ಅವ್ರಿಗೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ಗಳು ಇದ್ರೂ ಕೂಡ ಎಲ್ಲ ಜನರು ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಈ ದರ್ಗಾದ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಒಳಗಡೆ ದೂದ್ ನಾನಾ ಅವರ ಸಮಾಧಿ ಐತಿ. ನಿಮಗೇನಾದರೂ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಇದ್ರ ಇಲ್ಲಿಂದ 5 ಲಿಂಬುನ ಒಯ್ದು ಕೊಟ್ರೆ ಅವರಲ್ಲಿ ಸಮಾಧಿ ಮ್ಯಾಗಿಟ್ಟು ಪೂಜೆ ಮಾಡಿ ನಿಮ್ಗೆ ಕೊಡ್ತಾರ. ಆ ಲಿಂಬು ಹಣ್ಣು ನೀವು ಹಚ್ಕೊಂಡು ಜಳಕ ಮಾಡಿ ಬಂದು ಬಿಟ್ರೆ ಇಲ್ಲಿ ನಿಮ್ಮ ಒಳಗೆ ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೆ ಆಟೋಮೆಟಿಕ್ ಹೊರಗೆ ಬರ್ತೈತಿ.
ಈಗ ನಾವು ದೂದ್ ನಾನಾ ದರ್ಗಾ ಮುಂದಿದ್ದೀವಿ. ಸೊ ಈಗ ಅಲ್ಲಿ ಒಂದು ಅಂಗಡಿ ಐತಿ. ಆ ಅಂಗಡಿ ಒಳಗ ನಾವು ಛತ್ತ ಮತ್ತ ಅಲ್ಲಿ ಬೇಕಾಗಿರುವಂತಹ ಊದದು ಎಲ್ಲ ತಗೊಂಡಿವಿ. ಸೊ ಈಗ ಒಳಗ್ ಹೋಗ್ತೇವೆ. ಒಳಗ ವಿಡಿಯೋ ಮಾಡಕ್ ಬಿಡಂಗಿಲ್ಲ ಅಂತ. ಸೊ ಮುಂದಿನ ಎಂಟ್ರೆನ್ಸ್ ವಿಡಿಯೋ ಮಾಡಿ ತೋರಿಸ್ತೇವೆ ನಿಮ್ಗೆ. ಸೊ ನಿಮಗೆ ಇಲ್ಲಿ ಏನಾದ್ರು ಬೇಕಾದ್ರೆ ಸಿಗುವಂತ ಅಂಗಡಿಗಳು ಇಲ್ಲಿ ಅದಾವ, ತೋರಿಸ್ತೇನ್ರಿ. ಇವೆಲ್ಲ ಅಂಗಡಿಗಳು ಇಲ್ಲಿ ನಿಮ್ಗೆ ಬೇಕಾಗಿರೋ ಛತ್ತ, ಚಾದರ, ಹೂವಿನ ಮಾಲೆಗಳು ಎಲ್ಲ ಇಲ್ಲಿ ಸಿಗ್ತಾವ. ಸೊ ಈಗ ನಮ್ಮ ಮನೆಯವ್ರದು ಎಲ್ಲ ಅಲ್ಲಿ ದೇವ್ರಿಗೆ ಏನೇನ್ ಬೇಕಾದೆಲ್ಲ ತಗೋತಾ ಇದಾರೆ. ಬರ್ರಿ ಈಗ ಅಲ್ಲೇ ಹೋಗೋಣ. ನಮಗೂ ಗೊತ್ತಿಲ್ಲ, ಯಾಕಂದ್ರೆ ಒಂದ್ 2-3 ವರ್ಷ ಆಯ್ತ ಬಂದ. ಇಲ್ಲಿ ಛತ್ತದು ಮಾಡೋರು ಬೇರೆದವ್ರು ಇದ್ರ, ಬಟ್ ಈಗೆಲ್ಲ ಚೇಂಜ್ ಆಗಿದಾರ. ಅದಕ್ಕೋಸ್ಕರ ಇವ್ರ ಹೇಳ್ಯಾರಲ್ಲ ಒಬ್ರು. ಸೊ ಅಲ್ಲಿ ಮುಂದ್ ಮಾಡಕತ್ತಾರ. ಇವ್ರ ಕಡೆ ಇರುವಂತಹ ಐಟಮ್ಗಳು ನಮಗಂದ್ರ ಊದ, ಆಮ್ಯಾಗ ತಾಯ್ತ, ಸ್ವೀಟ್ ಎಲ್ಲ ಕೊಟ್ಟಿದಾರ. ತಗೊಂಡು ಈಗ ಒಳಗ್ ಹೋಗ್ತೀವಿ.
ಇದ ನೋಡ್ರಿ ದೂದ್ ನಾನಾ ಅವರ ಸಮಾಧಿ ಇರುವಂತ ಸ್ಥಳ. ಈ ದರ್ಗಾ ಒಳಗಡೆನ ದೂದ್ ನಾನಾ ಅವರ ಸಮಾಧಿ ಐತಿ. ಅಲ್ಲಿ ಗಾಳಿ ಶಕ ಅದು ಆದವರೆಲ್ಲ ಅಡ್ಡಾಡ್ತಿರ್ತಾರ. ಅದಕ್ಕೋಸ್ಕರ ನೀವು ವಿಡಿಯೋ ಮಾಡಬೇಡ್ರಿ, ಯಾಕಂದ್ರೆ ನೀವು ವಿಡಿಯೋ ಮಾಡೋದವ್ರು ನೋಡಿದ್ರಂದ್ರೆ ಸುಮ್ಮನೆ ಜಗಳಕ್ಕೆ ಬರ್ತಾರ ಅಂತ ಹೇಳಿದ್ರೆ. ನೋಡ್ರಿ ಇಲ್ಲಿ ಕಾಣತೈತಲ್ಲ, ಇದೇ ಅವ್ರ ಸಮಾಧಿ ಐತಿ. ಸಾಧ್ಯ ಆದ್ರೆ ಒಳಗಡೆ ಹೋದಾಗ ಸ್ವಲ್ಪ ತೋರ್ಸಾಕ ಟ್ರೈ ಮಾಡ್ತೇನೆ ನಾನು. ಯಾಕಂದ್ರೆ ಈಗ ನಾವೆಲ್ಲ ತೊಗೊಂಡಿದ್ದ ಛತ್ತದು ಎಲ್ಲ ತೊಗೊಂಡಿದ್ದೀವಿ. ಅಲ್ಲಿ ಒಳಗಡೆ ಹೋಗಿ ನಾವು ಕೊಡ್ಬೇಕಾ, ಕೊಡುವಾಗಂಕರು ಮಾಡೋಕ್ಕಾಗಂಗಿಲ್ಲ, ಬಟ್ ಅಲ್ಲೇ ಒಂದು ಸ್ವಲ್ಪ ಮಾಡೋಕ್ಕಾದ್ರೆ ತೋರಿಸ್ತೇನೆ ನಿಮ್ಗೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಈಗ ಒಳಗೆ ಹೋಗೋಣ.
ಇದ್ ನೋಡ್ರಿಲೆ, ಇಲ್ಲೇ ದೇವ್ರಿಗೆ ಊದ್ ಹೊತ್ಸೋದ್ ಅಂತ ಹೇಳಿ ಕೊಡ್ತಾರ. ಅದ್ರಾಗ ಒಂದ್ ಸಟ್ಟ ಇರ್ತಾವ, ಊದಿನ ಕಡ್ಡಿ, ಖರ್ಜೂರ, ಆಮೇಲೆ ಇದು ಕಲ್ಸಕ್ರಿ, ಎಣ್ಣಿ, ಇದ ಅತ್ತರ್ ಬಾಟ್ಲಿ ಮತ್ತ ಪುಟಾಣಿ ಪ್ಯಾಕೆಟ್ ಇಷ್ಟ್ ಕೊಡ್ತಾರ ಅವ್ರ ಊದ್ ಹೊತ್ಸಾಕ ಅಂತ ಹೇಳಿ. ಆಮೇಲೆ ನಾವ ಸಪ್ರೇಟ್ ನಾವ್ ಚಾದರ್ ಎಲ್ಲಾ ಹೊದಿಸ್ತೇವಂದ್ರ ಅದನ್ನೆಲ್ಲಾ ನಾವ್ ಸಪ್ರೇಟ್ ಮಾಡಿಸ್ಕೋಬೇಕ. ನಾವ ಒಂದ ಇದ ಹೂವಿಂದ ಮಾಡಿಸ್ಕೊಂಡೇವಿ ದೇವ್ರ ಮ್ಯಾಗ ಹೊತ್ಸಾಕ ಅಂತ ಹೇಳಿ. ಮತ್ತ ಅದ್ರ ಕೆಳಗ್ ಒಂದ್ ಇದು ಚಾದರ್ ಅಂತ ಹೇಳಿ ಕೊಡ್ತಾರ ಅವ್ರ. ಈ ತರ ಇರ್ತೈತಿ, ಅದನ್ನ ಹೊದಿಸ್ತಾರ. ನಾವ್ ಇಷ್ಟು ತಗೊಂಡೇವಿ. ಅದ ಅವ್ರೆಲ್ಲಾ ನಮಾಜಿಗ್ ಹೋಗ್ಯಾರೇನೋ, ಇನ್ನೂ ಮಟ ಬಂದಿಲ್ಲ. ಅವ್ರ್ ಬಂದ್ರಂದ್ರ ಅವ್ರ್ ಮಾಡ್ಕೊಡ್ತಾರ ನಮ್ಗೆ ಇದೆಲ್ಲ. ಆಮೇಲೆ ಮಾಡಿಸ್ಕೊಂತೀವಿ.
ನೋಡ್ರಿ, ಈಗ ನಾವು ಒಳಗೆ ಬಂದೇವಿ. ಇಲ್ಲೇ ದೂದ್ ನಾನಾ ಅಜ್ಜನ ಸಮಾಧಿ ಐತಿ. ನಾವು ತಂದಿರುವ ಛತ್ ಹೂವು ಎಲ್ಲ ಇಲ್ಲಿ ಒಳಗಡೆ ಹೋಗಿ ಹಾಕ್ಬೇಕ. ಈಗ ನಮಾಜ್ ಟೈಮ್, ಅದಕ್ಕೆ ಅವರೆಲ್ಲ ನಮಾಜಿಗೆ ಹೋಗಿದಾರೆ. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಗಾಳಿ ಶಕ ಆದವ್ರ ಇಲ್ಲಿ ಒದರ್ಕೊಂತ ಅಡ್ಡಾಡ್ತಿರ್ತಾರೆ. ಆದ್ರೆ ನಮಾಜ್ ಆಗೋ ಟೈಮಿಗೆ ಎಲ್ಲರೂ ಸೈಲೆಂಟ್ ಆಗ್ತಾರೆ. ನಮಾಜ್ ಮುಗಿದು ಮತ್ತೊಂದು ನಿಮಿಷಕ್ಕೆ ಅಂದ್ರೆ ಮತ್ತೆ ಮೊದಲು ಹೆಂಗೆ ಒದರಾತಿದ್ರು ಹಂಗೆ ಒದರ್ಕೊಂತನ ಅಡ್ಡಾಡ್ತಿರ್ತಾರೆ. ಸೊ ಈಗ ಅವ್ರು ಬಂದ ಮೇಲೆ ನಾವು ಇಲ್ಲಿ ಛತ್ತದು ಕೊಟ್ಟು ಪೂಜೆ ಮಾಡ್ಕೋತೀವಿ. ಪೂಜೆ ಮಾಡ್ಕೊಂಡು ಇಲ್ಲಿಂದ ಗವಿಗೆ ಹೋಗ್ಬೇಕು ನಾವು. ದೂದ್ ನಾನಾ ಅಜ್ಜಂದ ಗವಿ ಅಂತ ಹೇಳ್ಕೇಸ್ ಐತಿ. ಅಲ್ಲೇ ಅವರ ತಪಸ್ಸಿಗೆ ಕುಂತಿರೋದ. ತಪಸ್ಸಿಗೆ ಕುಂತ ಅಲ್ಲಿ ಮಾಡಿದಂಥ ಪವಾಡಗಳು ನಾನು ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ, ಈಗ ಗವಿ ಕಡೆ ಹೋಗೋಣ.